ಅವ್ರಿಗೆ ಭಾಳ ಜನ ಆಪ್ತರಿದ್ದಾರೆ, ನನ್ನನ್ನು ಸೇರ್ಕೊಂಡು ಭಾಳ ಜನ ಆಪ್ತರಿದ್ದಾರೆ. ಯಾವ ಆಪ್ತರ ಹತ್ರ ಮಾತಾಡ್ತಾರೋ ನೀವೇ ಕೇಳ್ಬೇಕು ಅವ್ರನ್ನ. ನಾನು ಅದ್ರ ಬಗ್ಗೆ ಏನು ಮಾತಾಡಕ್ಕೆ ಹೋಗೋದಿಲ್ಲ. ಕೊಡಬೇಕಲ್ಲ, ಅವರು ಕೊಟ್ಟರೆ ತಾನೇ ನಾವು ಕಾಸ್ ಆಫ್ ಆ್ಯಕ್ಷನ್ ಬೇಕಲ್ಲ. Unless there is an F I R ನಾವು ಯಾವುದನ್ನೇ ತನಿಖೆಯನ್ನು ಮಾಡೋಕ್ಕೆ ಬರೋದಿಲ್ಲ.
ನಾನು ಕರೆದು ಕೇಳಿದ್ದೀನಿ, ಅವ್ರ ಹತ್ರ ಯಾವುದೋ ಏನಾದ್ರು ಇದ್ರೆ ಕೊಡಿ ಅಂತ. ನೀವು ದಿನೇ ದಿನೇ ಇದು ಮಾಡ್ತೀರಿ, ಇದೆಲ್ಲ ಬೋಗಸ್ ರೀ ಅಂತ ಹೇಳಿದಾರೆ. ಬೋಗಸ್ ಸರ್ ಇದು?
ಗೊತ್ತಿಲ್ಲ, ನಾನು ಅದ್ರ ಬಗ್ಗೆ ಏನು ಮಾತಾಡಕ್ಕೆ ಹೋಗೋದಿಲ್ಲ.
ಬಟ್ ನೀವು ದೂರನ್ನ ನಿರೀಕ್ಷೆ ಮಾಡ್ತಾ ಇದ್ದೀರಾ ಸರ್?
ಕೊಡಬೇಕಲ್ಲ, ಅವರು ಕೊಟ್ಟರೆ ತಾನೇ ನಾವು ಕಾಸ್ ಆಫ್ ಆ್ಯಕ್ಷನ್ ಬೇಕಲ್ಲ. Unless there is an F I R ನಾವು ಯಾವುದನ್ನೇ ತನಿಖೆಯನ್ನು ಮಾಡೋಕ್ಕೆ ಬರೋದಿಲ್ಲ.
ಅವ್ರೇನಾದ್ರೂ ಡಿ ಜಿ ಪಿ ಅವ್ರನ್ನ ಅಥವಾ
ಅಲ್ಲ ಆಪ್ತರ ಜೊತೆಗೆ ಮಾತಾಡಿ ಸರ್.
ಆಗೋದಿಲ್ಲ. ಎಫ್ ಐ ಆರ್ ಇಲ್ಲದೆ ನಾವು ಯಾವ ಸುವಮೋಟನ್ನು ಮಾಡೋಕ್ಕೆ ಬರಲ್ಲ.
ಸರ್, ಆಪ್ತರ ಜೊತೆಗೆ ಮಾತನಾಡಿ ತೀರ್ಮಾನ ಮಾಡ್ತೀನಿ ಅಂತ ಹೇಳಿದ್ದಾರೆ ಸರ್ ರಾಜಣ್ಣ ಅವರು. ತಾವು ಕೂಡ ಆಪ್ತರು, ತಮ್ಮ ಜೊತೆಗೆ ಏನಾರು ಮಾತುಕತೆಯನ್ನು ಮಾಡಿದಾರಾ ಸರ್?
ಅವ್ರಿಗೆ ಭಾಳ ಜನ ಆಪ್ತರಿದ್ದಾರೆ, ನನ್ನನ್ನು ಸೇರ್ಕೊಂಡು ಭಾಳ ಜನ ಆಪ್ತರಿದ್ದಾರೆ. ಯಾವ ಆಪ್ತರ ಹತ್ರ ಮಾತಾಡ್ತಾರೋ ನೀವೇ ಕೇಳ್ಬೇಕು ಅವ್ರನ್ನ.
ಅಲ್ಲ.
ಇಲ್ಲ, ನಾನು ನೆನ್ನೆ ಎಲ್ಲ ಜೊತೆಯಲ್ಲೇ ಇದ್ದೋ ಫಂಕ್ಷನ್ನಲ್ಲಿ ಏನು ಹೇಳಿಲ್ಲ.
ಸರ್ ಇವತ್ತು ಒಳ ಮೀಸಲಾತಿ ಸರ್ ಫೋನ್ ಕದ್ದಾಲಿಕೆ ಆರೋಪ ಕೇಳಿ ಫೋನ್ ಕದ್ದಾಲಿಕೆ ಆಗ್ತಿದೆ ಅಂತ
ಅಲ್ಲ ಸರ್ ಇದು ಹಿಂಗೆ ರಾಜಕೀಯವಾಗಿ ಒಂಥರ ಹೋಗ್ಬಿಡುತ್ತಾ ಅಂತ ಸರ್, ತಾರ್ಕಿಕ ಅಂತ ಕಾಣಲ್ವಾ ಇದು?
ಗೊತ್ತಿಲ್ಲ ರೀ, ನಾನು ಅದ್ರ ಬಗ್ಗೆ ಏನು ಮಾತಾಡೋದಿಲ್ಲ.
ಯಾಕಂದ್ರೆ ನೀವು ತನಿಖೆ ಕೊಡ್ತೀವಿ ಅಂತ ಹೇಳಿದ್ರೆ ಸದನದಲ್ಲಿ.
ಹೌದಾ ಬರಲಿ ಅದು ಹೇಳಿದ್ದೀನಲ್ಲ ಕಂಪ್ಲೇಂಟ್ ಕೊಡದೆ ನಾನೇನು ಮಾಡೋಕ್ಕೆ
ಹ್ಮ್.
ಸರ್ ಇದು ಸದನದಲ್ಲೇ ಹೇಳಿರೋದ್ರ
ಸರ್ ಇವತ್ತು ಒಳ ಮೀಸಲಾತಿ ವಿಚಾರವಾಗಿ ಸಭೆ ಒಳ ಮೀಸಲಾತಿ ವಿಚಾರವಾಗಿ ಸಿಎಂ ಸಭೆ
ಹಾಂ
ಅಷ್ಟೇ
ಕರೆದಿದ್ದಾರೆ.
ನಾನು ಕರೆದು ಕೇಳಿದ್ದೀನಿ, ಅವ್ರ ಹತ್ರ ಯಾವುದೋ ಏನಾದ್ರು ಇದ್ರೆ ಕೊಡಿ ಅಂತ. ನೀವು ದಿನೇ ದಿನೇ ಇದು ಮಾಡ್ತೀರಿ, ಇದೆಲ್ಲ ಬೋಗಸ್ ರೀ ಅಂತ ಹೇಳಿದಾರೆ. ಬೋಗಸ್ ಸರ್ ಇದು?
ಗೊತ್ತಿಲ್ಲ, ನಾನು ಅದ್ರ ಬಗ್ಗೆ ಏನು ಮಾತಾಡಕ್ಕೆ ಹೋಗೋದಿಲ್ಲ.
ಬಟ್ ನೀವು ದೂರನ್ನ ನಿರೀಕ್ಷೆ ಮಾಡ್ತಾ ಇದ್ದೀರಾ ಸರ್?
ಕೊಡಬೇಕಲ್ಲ, ಅವರು ಕೊಟ್ಟರೆ ತಾನೇ ನಾವು ಕಾಸ್ ಆಫ್ ಆ್ಯಕ್ಷನ್ ಬೇಕಲ್ಲ. Unless there is an F I R ನಾವು ಯಾವುದನ್ನೇ ತನಿಖೆಯನ್ನು ಮಾಡೋಕ್ಕೆ ಬರೋದಿಲ್ಲ.
ಅವ್ರೇನಾದ್ರೂ ಡಿ ಜಿ ಪಿ ಅವ್ರನ್ನ ಅಥವಾ.
ಅಲ್ಲ ಆಪ್ತರ ಜೊತೆಗೆ ಮಾತಾಡಿ ಸರ್.
ಆಗೋದಿಲ್ಲ. ಎಫ್ ಐ ಆರ್ ಇಲ್ಲದೆ ನಾವು ಯಾವ ಸುವಮೋಟನ್ನು ಮಾಡೋಕ್ಕೆ ಬರಲ್ಲ.
ಸರ್, ಆಪ್ತರ ಜೊತೆಗೆ ಮಾತನಾಡಿ ತೀರ್ಮಾನ ಮಾಡ್ತೀನಿ ಅಂತ ಹೇಳಿದ್ದಾರೆ ಸರ್ ರಾಜಣ್ಣ ಅವರು. ತಾವು ಕೂಡ ಆಪ್ತರು, ತಮ್ಮ ಜೊತೆಗೆ ಏನಾರು ಮಾತುಕತೆಯನ್ನು ಮಾಡಿದಾರಾ ಸರ್?
ಅವ್ರಿಗೆ ಭಾಳ ಜನ ಆಪ್ತರಿದ್ದಾರೆ, ನನ್ನನ್ನು ಸೇರ್ಕೊಂಡು ಭಾಳ ಜನ ಆಪ್ತರಿದ್ದಾರೆ. ಯಾವ ಆಪ್ತರ ಹತ್ರ ಮಾತಾಡ್ತಾರೋ ನೀವೇ ಕೇಳ್ಬೇಕು ಅವ್ರನ್ನ.
ಅಲ್ಲ.
ಇಲ್ಲ, ನಾನು ನೆನ್ನೆ ಎಲ್ಲ ಜೊತೆಯಲ್ಲೇ ಇದ್ದೋ ಫಂಕ್ಷನ್ನಲ್ಲಿ ಏನು ಹೇಳಿಲ್ಲ.
ಸರ್ ಇವತ್ತು ಒಳ ಮೀಸಲಾತಿ ಸರ್ ಫೋನ್ ಕದ್ದಾಲಿಕೆ ಆರೋಪ ಕೇಳಿ ಫೋನ್ ಕದ್ದಾಲಿಕೆ ಆಗ್ತಿದೆ ಅಂತ.
ಅಲ್ಲ ಸರ್ ಇದು ಹಿಂಗೆ ರಾಜಕೀಯವಾಗಿ ಒಂಥರ ಹೋಗ್ಬಿಡುತ್ತಾ ಅಂತ ಸರ್, ತಾರ್ಕಿಕ ಅಂತ ಕಾಣಲ್ವಾ ಇದು
ಗೊತ್ತಿಲ್ಲ ರೀ ನಾನು ಅದ್ರ ಬಗ್ಗೆ ಏನು ಮಾತಾಡೋದಿಲ್ಲ
ಯಾಕಂದ್ರೆ ನೀವು ತನಿಖೆ ಕೊಡ್ತೀವಿ ಅಂತ ಹೇಳಿದ್ರೆ ಸದನದಲ್ಲಿ ಹ್ಮ್.
ಹೌದಾ ಬರಲಿ ಅದು ಹೇಳಿದ್ದೀನಲ್ಲ ಕಂಪ್ಲೇಂಟ್ ಕೊಡದೆ ನಾನೇನು ಮಾಡೋಕ್ಕೆ
ಸರ್ ಇದು ಸದನದಲ್ಲೇ ಹೇಳಿರೋದ್ರ
ಸರ್ ಇವತ್ತು ಒಳ ಮೀಸಲಾತಿ ವಿಚಾರವಾಗಿ ಸಭೆ ಒಳ ಮೀಸಲಾತಿ ವಿಚಾರವಾಗಿ ಸಿಎಂ ಸಭೆ
ಹಾಂ?
ಅಷ್ಟೇ.
ಕರೆದಿದ್ದಾರೆ.